ಕರುನಾಡ ವಿಜಯ ಸೇನೆಯಿಂದ ತಾಲೂಕು ಕಚೇರಿ ವಿರುದ್ಧ ಪ್ರತಿಭಟನೆ. ದೇಶದ ರಕ್ಷಣೆಗಾಗಿ ಹೋರಾಟ ಮಾಡಿದ ಸೈನಿಕರಿಗೆ ಖಾತೆ ಮಾಡದೆ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಕರುನಾಡ ವಿಜಯ ಸೇನೆ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ತಾಲೂಕಿನ ನಾಯಕನಹಟ್ಟಿ ಹೋಬಳಿಯ ವ್ಯಾಪ್ತಿಯ ಮುಸ್ತಲಗುಮ್ಮಿ ಗ್ರಾಮದ ರಿಜಿಸ್ಟರ್ ನಂಬರ್ 20ರಲ್ಲಿ 20 ಎಕರೆ ದರಖಾಸ್ತು ಜಮೀನಿನಲ್ಲಿ 3 ಜನ ಮಾಜಿ ಯೋಧರಲ್ಲಿ ಒಬ್ಬರಾದ ಮೊಹಮ್ಮದ್ ರಿಯಾಜ್ ಅವರ ತಂದೆಯಾದ ಮೊಹಮ್ಮದ್ ಗೌಸ್ ಇವರಿಗೆ ಜಮೀನು ಮಂಜೂರು ಮಾಡಲಾಗಿತ್ತು. LNDCR 25/90/91ರಂತೆ ನಮ್ಮ ಮೊಹಮ್ಮದ್ ರಿಯಾಜ್ ಅವರ ತಂದೆ ಮೊಹಮ್ಮದ್ ಗೌಸ್ ಇವರನ್ನ ಸೇರಿಕೊಂಡು ಒಟ್ಟು 3 ಜನ ಮಾಜಿ ಯೋಧರಿಗೆ ನೀಡಿದ ಭೂಮಿಯನ್ನ ಚಳ್ಳಕೆರೆ ನಗರದ ಸೈನಿಕ ಆಸ್ಪತ್ರೆಯ ಎಸ್ಟಿ ಬಸವರಾಜ ರೆಡ್ಡಿ, ಮೊಹಮ್ಮದ್ ಗೌಸ್, ಸಿಪಿ ಶಫಿ ಅಹಮದ್ ಮುಸ್ತಲಗುಮ್ಮಿ ಗ್ರಾಮದ ರಿಜಿಸ್ಟರ್ ನಂಬರ್ 20ರಲ್ಲಿ ಒಟ್ಟು 20 ಎಕರೆ ಜಮೀನು ಮಂಜೂರಾಗಿದ್ದು, ಇದರಲ್ಲಿ ಮೊಹಮ್ಮದ್ ರಿಯಾಜ್ ಅವರ ತಂದೆ ಮೊಹಮ್ಮದ್ ಗೌಸ್ ಅವರ ಹೆಸರಿಗೆ ಇರುವ ಮೇಲ್ಕಂಡ ರಿಜಿಸ್ಟರ್ ಸಂಖ್ಯೆಯ ಜಮೀನನ್ನ ಮೊಹಮ್ಮದ್ ಗೌಸ್ ಅವರ ಹೆಸರಿಗೆ ಭಾಗ ಇರುತ್ತದೆ. ಆದರೆ ಅವರು ಮರಣ ಹೊಂದಿದ್ದಾರೆ. ಮೃತನ ಕುಟುಂಬದ ಗಮನಕ್ಕೂ ಹಾಗೂ ಅವರ ಮಕ್ಕಳ ಅನುಮತಿ ಇಲ್ಲದೆ ಸಬ್ ರಿಜಿಸ್ಟರ್ ಕಚೇರಿಯಿಂದ ಡಿಎಸ್ ಮಂಜುಳಮ್ಮ ಕೋಮ್ಲೇಟ್ ಬಸವರೆಡ್ಡಿ ಇವರಿಗೆ ಉಪನೋಂದಣಿ ಅಧಿಕಾರಿಗಳ ಕಚೇರಿಯ ಕರಪತ್ರದ ಮಾರಾಟವಾಗಿ ಜಮೀನು ಕಚೇರಿಯಲ್ಲಿ ರಿಜಿಸ್ಟರ್ ಆಗಿರುತ್ತದೆ. ಉಪನೋಂದಣಿ ಅಧಿಕಾರಿಗಳು ಸರ್ಕಾರದ ಆದೇಶ ಪತ್ರವನ್ನ ಗಮನಿಸದೆ ಜಮೀನನ್ನ ಕ್ರಮ ಮಾಡಿಕೊಟ್ಟಿರುತ್ತಾರೆ. ಆದ್ದರಿಂದ ಈ ವಿವಾದದಲ್ಲಿ ಉಪನೋಂದಣಿ ಅಧಿಕಾರಿಗಳು ಚಳ್ಳಕೆರೆ ಇವರ ಸಹ ಹೊಣೆಗಾರರಾಗಿರುತ್ತಾರೆ. ಸದರಿ ಜಮೀನನ್ನ ಅಕ್ರಮವಾಗಿ ಮೊಹಮ್ಮದ್ ರಿಯಾಜ್ ಅವರ ತಂದೆ ಮೊಹಮ್ಮದ್ ಗೌಸ್ ಅವರಿಗೆ ಮೋಸದಿಂದ ಕ್ರಮ ಮಾಡಿಸಿಕೊಂಡಿರುವುದರಿಂದ ಮೃತ ಸೈನಿಕ ರಿಯಾಜ್ ಕುಟುಂಬಕ್ಕೆ ಅನ್ಯಾಯವಾಗಿರುತ್ತದೆ. ಕ್ಷೇತ್ರದ ಶಾಸಕ ಟಿ ರಘುಮೂರ್ತಿ ಮಧ್ಯೆ ಪ್ರವೇಶ ಮಾಡಿ ಅಕ್ರಮ ಖಾತೆ ಮಾಡಿಕೊಂಡಿರುವುದರಿಂದ ಮೃತ ಯೋಧರ ಕುಟುಂಬ ನ್ಯಾಯ ಕೊಡಿಸಬೇಕು ಎಂದು ಅಕ್ರಮ ಖಾತೆ ಮಾಡಿರುವ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮಕ್ಕೆ ಒತ್ತಾಯಿಸಿದರು. Mounesh Achar, NKS TV4 news, Challakere.
ಬೇಕೇ ಬೇಕು, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಏನೇ ಬರಲಿ ಏನೇ ಬರಲಿ ಕರುನಾಡ ವಿಜಯ. ಈಗಾಗಲೇ 9ರಲ್ಲಿ ಒಬ್ಬ ವೀರ ಯೋಧ, ದೇಶಕ್ಕಾಗಿ ದುಡಿದಂತಹ ಮೊಹಮ್ಮದ್ ಗೌಸ್ ಅನ್ನುವಂಥವ್ರಿಗೆ ಮುಸ್ಲುಗುಮ್ಮಿ ಹತ್ರ 3 ಜನ ಯೋಧರಿಗೆ ಜಮೀನನ್ನ ಕೊಡ್ತದೆ ಸರ್ಕಾರ. ಆ ಜಮೀನನ್ನ ಕೊಟ್ಟಂತ ಸಂದರ್ಭದಲ್ಲಿ ಅವ್ರ ಜೊತೆಲಿರ್ತಕ್ಕಂತಹ ಬಸವರಾಜ್ ರೆಡ್ಡಿ ಅಂತಕ್ಕಂಥವ್ರು ಈಗ ಏನು ಪೂರಾ 15-20 ಎಕರೆಗೆ ಪೂರಾ ತಂತಿ ಬೇಲಿಯನ್ನು ಹಾಕೊಂಡಿದ್ದಾರೆ. ಇವತ್ತು ಅವರ ಕುಟುಂಬದವರು ಸೈನಿಕ ಆಸ್ಪತ್ರೆ ಅನ್ನೋದನ್ನ ಇಲ್ಲಿ ನಡೆಸ್ತಾ ಇದ್ದಾರೆ. ನಾವು ಸ್ವಾಮಿ ಇಷ್ಟೇ ಕೇಳೋದು ಸರ್ಕಾರಕ್ಕೆ, ನಮ್ಮ ದೇಶವನ್ನ ಕಾಯುವಂತಹ ಯೋಧನ ಮತ್ತು ಯೋಧನ ಕುಟುಂಬದವರಿಗೆ ರಕ್ಷಣೆ ಇಲ್ಲ ಅಂತಂದ್ರೆ ನಾವು ನಿಜವಾಗ್ಲೂ ಇಲ್ಲಿ ನಾವು ನಿಷ್ಕ್ರಿಯವಾಗಿದ್ದೀವಿ, ಅಧಿಕಾರಿಗಳು ನಿಷ್ಕ್ರಿಯವಾಗಿ ಸತ್ತೋಗಿದ್ದಾರೆ ಅಂತೇಳಿ ಅರ್ಥ. ಯಾಕೆಂದ್ರೆ ಇವತ್ತು ಅವ್ರ ಮಕ್ಕಳು ಸಮೇತ ವಯಸ್ಕರರಿದ್ರು ಸಮೇತ 7 ಜನ ಮಕ್ಕಳ, 7 ಜನ ಮಕ್ಕಳಿದ್ರು ಸಮೇತ ಅವರ ಒಂದು ಅನುಮತಿ ಇಲ್ದಲೇನೆ, ಅವರ ಪರ್ಮಿಷನ್ ತಾಣದಲೇನೆ ಸಬ್ ರಿಜಿಸ್ಟರ್ ಎಂತ ಮುಟ್ಟಾಳತನದ ಅಧಿಕಾರವನ್ನ ವಹಿಸ್ತಿದ್ದಾರೆ ಅನ್ನೋದಕ್ಕೆ ಚಳ್ಳಕೆರೆ ತಾಲೂಕು ಹೆಸರಾಗಿದೆ.
ಅಣ್ಣ ಅಣ್ಣ, ಸ್ವಲ್ಪ ಹಿಂದಕ್ಕೆ ಬರೋಣ. ಬ್ಯಾಗ್ ಬ್ಯಾಗ್.
ಇಲ್ಲಿ 3 ಬಾರಿ ಗೆದ್ದಿರ್ತಕ್ಕಂಥ ಶಾಸಕರಲ್ಲೂ ನಾನು ಮನವಿ ಮಾಡ್ಕೊಳ್ತೀನಿ ಮಾಧ್ಯಮದ ಮುಖಾಂತರ. ಅವ್ರ ಮೇಲೆ ಭರವಸೆ ಇಟ್ಟಿದ್ದೀವಿ, ಯೋಧರ ಕುಟುಂಬಕ್ಕೆ ನ್ಯಾಯ ಕೊಡಿಸ್ತಾರೆ ಅನ್ನೋವಂಥ ನಿಟ್ಟಿನಲ್ಲಿ ಇವತ್ತು ಕರುನಾಡ ವಿಜಯ ಸೇನೆ ಚಿತ್ರದುರ್ಗ ಜಿಲ್ಲಾ ಸಮಿತಿ ಚಳ್ಳಕೆರೆಯ ತಾಲೂಕು ಸಮಿತಿಯೊಂದಿಗೆ ಜೊತೆಗೂಡಿ, ಮೃತರ ಕುಟುಂಬದ ಜೊತೆಗೂಡಿ ಇವತ್ತು ನೀವು ನ್ಯಾಯ ಕೊಡಿಸ್ತೀರಿ ಅನ್ನುವಂತಹ ಭರವಸೆ ನಂಬಿಕೆಯನ್ನ ಇಟ್ಟು ಬಲವಾಗಿ ಇವತ್ತು ದಿನೇ ದಿನೇ ಪೊಲೀಸರ ಮೇಲೆ, ಯೋಧರ ಮೇಲೆ ನಿರಂತರವಾಗಿ ದಬ್ಬಾಳಿಕೆ ನಡೀತಾ ಇದೆ. ಇವತ್ತು ಕೂಡ ನಾನು ಇವತ್ತು ನಮ್ಮ ಒಬ್ಬ ಇನ್ಸ್ಪೆಕ್ಟರ್ನ ಕಳ್ಕೊಂಡಿದ್ದೀವಿ, ಇವತ್ತು ಆತ್ಮಹತ್ಯೆ ಆಗಿದೆ. ಹಾಗಾಗಿ ಇದು ಯೋಧರಿಗೂ ಮತ್ತು ಪೊಲೀಸರಿಗೂ ಮೊದಲನೇದಾಗಿ ನೀವು ಅವರಿಗೆ ಗೌರವ ಕೊಡ್ತಕ್ಕಂತಹ ಕೆಲಸ, ಅವರಿಗೆ ನ್ಯಾಯ ಕೊಡಿಸುವಂತಹ ಕೆಲಸ ತಾಲೂಕು ಆಡಳಿತ ಮಾಡಬೇಕು. ಅಂತಹ ದಿನಮಾನಗಳಲ್ಲಿ ಇವತ್ತು ನಾವೆಲ್ಲರೂ ಇಷ್ಟೊಂದು ನೆಮ್ಮದಿಯಾಗಿದ್ದೀವಿ ಅಂತಂದ್ರೆ ಅಲ್ಲಿ ಗಡಿಭಾಗದಲ್ಲಿ ಕಾಯ್ತಕ್ಕಂಥ ಯೋಧರು ಇರೋದಕ್ಕೋಸ್ಕರನೇ, ರೈತರು ಇರೋದಕ್ಕೋಸ್ಕರನೇ ಅನ್ನ ತಿಂತಿರೋದು. ಹಾಗಾಗಿ ಅಧಿಕಾರಿಗಳು ತಮ್ಮ ದಿಟ್ಟತನದ ಅಧಿಕಾರವನ್ನ ತೋರಿಸ್ಬೇಕು ಹೊರತು ಯಾರಿಗೋ ಇನ್ನೊಬ್ಬರಿಗೆ ಶಾಮೀಲಾಗಿ ತಮ್ಮ ಯೋಧನ ಭೂಮಿಯನ್ನ ಅವರಿಗೆ ಮಾರ್ಕ ಕೊಡ್ತಕ್ಕಂತಹ ಅಧಿಕಾರಿಗಳ ಮೇಲೆ ಸೂಕ್ತ ಕ್ರಮ ಆಗ್ಬೇಕು.
ಸುಮ್ಕೆ ರಜಾ.
ಮತ್ತೆ ಒಂದು ವಾರದ ಗಡುವಿನಲ್ಲಿ ಸಂಪೂರ್ಣವಾಗಿ ಪರಿಶೀಲನೆ ಆಗಿ ಯೋಧರ ಕುಟುಂಬದವರಿಗೆ ಜಮೀನನ್ನ ತಲುಪಿಸುವಂತ ಕೆಲಸ ಮಾಡಬೇಕು. ಮುಂದಿನ ದಿನದಲ್ಲಿ ಚಳ್ಳಕೆರೆಯಲ್ಲೂ ಕೂಡ ರಸ್ತೆ ತಡೆ ಮಾಡ್ತೀವಿ, ನಿರಂತರ ಉಪವಾಸ ಸತ್ಯಾಗ್ರಹ ಮಾಡ್ತೀವಿ. ಶಾಸಕರಿಗೆ.